ನಮಸ್ತೆ ವೀಕ್ಷಕರೇ, ಎ ಆರ್ ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಮೊಳಹಳ್ಳಿ ಗ್ರಾಮ. ವೀಕ್ಷಕರೇ, ಮೊಳಹಳ್ಳಿ ಗ್ರಾಮದಲ್ಲಿ ಒಟ್ಟು ಜಾಗದ ವಿಸ್ತೀರ್ಣ ಆರು ಎಕರೆ ಇಪ್ಪತ್ತು ಸೆಂಟ್ಸ್ ಜಾಗ ಆಗಿರ್ತದೆ. ವೀಕ್ಷಕರೇ, ನಮ್ಮ ಈ ಜಾಗಕ್ಕೆ ಬಿದ್ಕಲ್ಕಟ್ಟೆಯಿಂದ ಬರೋದಂತೇಳಿ ಆದರೆ ಮೂರು ಕಿಲೋಮೀಟ್ರ್ ಆಗ್ತದೆ. ಹಾಗೆ ಹುಣಸ್ಮಕ್ಕಿಯಿಂದ ಬರೋದಂತೇಳಿ ಆದರೆ ಒಂದು ಎರಡು ಕಿಲೋಮೀಟ್ರ್ ಆಗ್ತದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಡೀ ರೋಡಿಗೆ ಹೊಂದಿಕೊಂಡಂತೆ ಇರುವ ಈ ಜಾಗ ಟೋಟಲ್ ಕಾಂಕ್ರೀಟ್ ರೋಡ್ ಆಗಿದೆ. ಬನ್ನಿ, ನಮ್ಮ ಈ ಜಾಗದ ಒಳಭಾಗಕ್ಕೆ ಹೋಗುವ. ವೀಕ್ಷಕರೇ, ಜಾಗದ ವಿಸ್ತೀರ್ಣ ಇನ್ನೊಮ್ಮೆ ಹೇಳೋದಾದರೆ ಆರು ಎಕರೆ ಇಪ್ಪತ್ತು ಸೆಂಟ್ಸ್ ಜಾಗ ಆಗಿರ್ತದೆ. ಹಾಗೆ ಈ ಜಾಗವನ್ನು ಕಟ್ ಮಾಡಿ ಕೊಡುವ ಬಗ್ಗೆ ಯಾವ ಅವಕಾಶ ಇರುವುದಿಲ್ಲ. ಆರು ಎಕರೆ ಇಪ್ಪತ್ತು ಸೆಂಟ್ಸು ಒಟ್ಟಿಗೆ ತಗೊಳ್ಬೇಕಾಗ್ತದೆ. ಈ ಭಾಗದಲ್ಲಿ ಜಾಗ ಸ್ವಲ್ಪ ಲೆವೆಲ್ ಇದೆ, ಕ್ಲೀನ್ ಕೂಡ ಉಂಟು. ನೀವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಂಟ್ಸಿಗೆ ಐವತ್ತೆರಡು ಸಾವಿರ ರೂಪಾಯಿಗಳನ್ನು ಹೇಳ್ತಾ ಇದ್ದೇವೆ. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಹಾಗೆ ಈ ಜಾಗದಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಕೂಡ ಇದೆ. ಆಧುನಿಕ ರೀತಿಯಲ್ಲಿ ಬಳಸ್ಕೊಳ್ಳೋದಾದರೆ ರೆಸಾರ್ಟ್ ಮಾಡಲಿಕ್ಕೆ ತುಂಬ ಸೂಕ್ತವಾದ ಜಾಗ ಅಂತ ಹೇಳ್ಬೋದು. ನೀವಿಲ್ಲಿ ನೋಡ್ಬೋದು, ಒಂದು ಬಾವಿ ಕೂಡ ಉಂಟು ಈ ಜಾಗದಲ್ಲಿ. ಹಾಗೆ ಈ ಜಾಗದ ಪ್ರಮುಖ ಅಡ್ವಾಂಟೇಜ್ ಒಂದಿದೆ. ಅದೇನು ಅಂದರೆ, ಒಂದು ಸ್ವಲ್ಪ ಎತ್ತರದ ಪ್ರದೇಶ ಇದೆ. ಇಲ್ಲಿ ನಮ್ಮ ಭೂಮಾಪನ ಇಲಾಖೆಯವರೇ ತಿಳಿಸಿದ ಹಾಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಲೋಡ್ ಮಣ್ಣು ತೆಗೆಯುವ ಹಾಗೆ ಮಣ್ಣಿದೆ. ಯಾರಿಗೆ ಅದರ ಬಗ್ಗೆ ಆಸಕ್ತಿ ಇದೆ ಉಪಯೋಗಿಸ್ಕೊಳ್ಬೋದು. ಹಾಗೆ ವೀಕ್ಷಕರೇ, ರೇಟ್ನ ವಿಚಾರ ಇನ್ನೊಮ್ಮೆ ಹೇಳೋದಾದರೆ ಒಂದು ಸೆಣಸಿಗೆ ಐವತ್ತೆರಡು ಸಾವಿರ ರೂಪಾಯಿಗಳನ್ನು ಹೇಳ್ತಾ ಇದ್ದೇವೆ. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಹಾಗೆ ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಉಂಟು, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನು ಇತರೆ ವಿಚಾರಗಳನ್ನು ತಿಳ್ಕೊಬೋದು ಅಂತ ಹೇಳ್ತಾ ಇಂತಹದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.